ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬೆಕ್ಕೆಮನೆ ವತಿಯಿಂದ ತಾಲೂಕಿನ ಮೂಕ್ತಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಿಗೆ ಹಾಗೂ ಆಡಳಿತ ಮಂಡಳಿಯವರಿಗೆ ಪ್ಲಾಸ್ಟಿಕ್ ಮುಕ್ತ ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರು ಹಾಯಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬೆಳೀತಾ ಬೆಳೀತಾ ಈಗೆಲ್ಲ ಹಂಗೆ ಡೈರೆಕ್ಟ್ ಹೋಗ್ತೀವಿ, ಅಂಗಡಿಗೆ ಕೊಡಿ ಪ್ಲಾಸ್ಟಿಕ್ ಅದೇನೋ ತುಂಬ್ಕೊಳ್ತೀವಿ, ಬರ್ತೀವಿ, ಅದನ್ನ ಮತ್ತೆ ಅಣಿತೀವಿ, ಮತ್ತೆ ಅದು ಪರಿಸರಕ್ಕೆ ಸೇರುತ್ತೆ. ಆಮೇಲೆ ಎಣ್ಣೆ, ಇದು ಎಣ್ಣೆ ತರಬೇಕಾದ್ರೂ ಅಷ್ಟೇ, ಈಗ 1 ಲೀಟ್ರ್ ಎಣ್ಣೆ ತಗೊಂಡಾಯ್ತು, ಬಂದಾಯ್ತು, ಪ್ಲಾಸ್ಟಿಕ್ ತೆಗೆದು ಆ ಕಡೆ ಬೀಸಾಡಾಯ್ತು.
ಬಳಿಕ ಮಾತನಾಡಿದ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರ ಗೌಡ ಅವರು ಪ್ಲಾಸ್ಟಿಕ್ ಬಳಕೆ ಎಷ್ಟು ಮಾರಕ ಹಾಗೂ ಅದರ ನಿರ್ಮೂಲನೆಯ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ ಮಾತನಾಡಿದರು.
ಮಹಾದೊಡ್ಡ ಕನಸು ಇವತ್ತು ಯಥೇಚ್ಛವಾಗಿ ಪ್ಲಾಸ್ಟಿಕ್ಕನ್ನು ಈ ಭೂಮಿಯಲ್ಲಿ ಚೆಲ್ಲುತ್ತಿರುವಂಥ ಈ ಅರಿವು ಇಲ್ಲದೆ ಮಾಡ್ತಾರೆ ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ. ಈ ಅರಿವನ್ನು ಅವರಿಗೆ ನೀಡುವ ಮುಖಾಂತರ ಇವತ್ತು ನಾವು ಇಡೀ ವಿಶ್ವದಲ್ಲಿ 350 ಕೋಟಿ ವಿಷಾನಿಲವನ್ನು ಉತ್ಪತ್ತಿ ಮಾಡಿ ಆಕಾಶಕ್ಕೆ ನಾವು ಬಿಡ್ತೀವಿ ಅಂತ ನಾವು ಕನಸು ಕಾಣ್ತಾ ಇದ್ದೀವಿ. ಆಕಾಶಕ್ಕೆ ನಾವು ಬಿಡ್ತಾ ಇಲ್ಲ, ಅದು ಯಥಾ ಪ್ರಕಾರ ಮತ್ತೆ ಭೂಮಿಯಲ್ಲೇ ಹರಡಿ ನಮ್ಮ ಆರೋಗ್ಯನೇ ಕೆಡಿಸುವಂಥ ಒಂದು ಆಘಾತಕಾರಿಯಾದ ಈ ಇನ್ಸಿಡೆಂಟ್ ನಡೆಯುವ ಒಂದು ಸಂದರ್ಭದಲ್ಲಿ ಎಲ್ಲನೂ ತಿಳ್ಕೊಂಡು ಒಬ್ಬ ವೈದ್ಯನಾಗಿ ನಾನು ಇದನ್ನು ಕಣ್ಮುಚ್ಚಿ ಕೂರಬೇಕೇ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇಳಿ ವಯಸ್ಸಾಗಿರ್ಬೋದು, ಬಟ್ ನನ್ನ ಚಿಂತನೆ ಇರೋದು 25 ವರ್ಷದ್ದು, ನನ್ನ ಎನರ್ಜಿ ಇರೋದು 25 ವರ್ಷದ್ದು. ಆ 25 ವರ್ಷ ಎನರ್ಜಿ ಮುಖಾಂತರ ಈ ನಾಡಿನ ಜನಕ್ಕೆ ಮಾತ್ರ ಅಲ್ಲ, ವಿಶ್ವದ ಜನಕ್ಕೂ ಕೂಡ ನಾವು ಇವತ್ತು ನನ್ನ ಮತ್ತೊಂದು ಒಂದು ಮಹಾದೊಡ್ಡ ಕನಸು ಇದೆ. ಪ್ರಪಂಚ ವಿಷಮುಕ್ತ ಆಗಬೇಕಾದ್ರೆ ನಾವು ಮುಖ್ಯವಾಗಿ ಏನು ಅಣುಬಾಂಬುಗಳನ್ನು ಯಥೇಚ್ಛವಾಗಿ ತಯಾರು ಮಾಡಿ ಅದನ್ನು ಸ್ಟಾಕಾಗಿ ಇಟ್ಟಿದ್ದೀವಿ ಅಂತ ಕನಸು ಕಾಣ್ತಾರಲ್ಲ, ನಾಳೆ ಪ್ರಕೃತಿ ವಿಕೋಪದಲ್ಲಿ ಏನಾದರೂ ಆಕ್ಸಿಡೆಂಟ್ ಆದರೆ ಅವರನ್ನೇ ಅವರು ರಕ್ಷಣೆ ಮಾಡಿಕೊಳ್ಳೋದ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ಅಂತ ಅವರಿಗೆ ಇನ್ನೂ ಅರಿವಾಗದೇ ಇರುವುದು ನಿಜವಾಗ್ಲೂ ಆಘಾತಕಾರಿ. ಅದರಿಂದ ನಾವು ಕದ್ರಿಮಿದ್ರಿ ಗ್ರಾಮ ಪಂಚಾಯತಿಯಿಂದ ವಿಶ್ವಮಟ್ಟಕ್ಕೆ ನೀವು ಮಾಡುವ ಆ ಯಾವುದೇ ಈ ವಿಷಮೂಲ ಪದಾರ್ಥಗಳನ್ನು ನೀವು ಭೂಮಿಯಲ್ಲಿ ಇಟ್ಟುಕೊಂಡ್ರೆ ನೆಕ್ಸ್ಟ್ ಜನ್ರೇಷನ್ಗೆ ನೀವು ವಿಷವನ್ನು ಕೊಡೋದು ಬಿಟ್ಟರೆ ಬೇರೆ ಏನೂ ಕೊಡೋಕ್ಕಾಗೋದಿಲ್ಲ. ಆಹಾರ ಕೂಡ ವಿಷ ಆಗಿದೆ, ನೀರು ವಿಷ ಆಗಿದೆ, ಭೂಮಿ ವಿಷ ಆಗಿದೆ. ಇದನ್ನೆಲ್ಲ ನಿವಾರಣೆ ಮಾಡಬೇಕಾದ್ರೆ ನಮ್ಮ ಮೂಲತಃ ನಾನು ಕದಿರಿಮುದ್ರಿ ಗ್ರಾಮ ಪಂಚಾಯತಿ ವಾಸಿ, ಮುಕ್ತಿಹಳ್ಳಿ, ಆ ಮುಕ್ತಿಹಳ್ಳಿ ಕದಿರಿಮುದ್ರಿಗೆ ಬರೋದ್ರಿಂದ ನಾನು ಈ ಕಾರ್ಯಕ್ರಮವನ್ನು ಮುಕ್ತಿಹಳ್ಳಿ ಗ್ರಾಮ ಪಂಚಾಯತಿಯಿಂದ ಪ್ರಾರಂಭ ಮಾಡಿ ವಿಶ್ವಮಟ್ಟಕ್ಕೆ ನಾನು ಇದನ್ನು ತಗೊಂಡೋಗಿ ವಿಶ್ವದ ನಾಯಕರಿಗೆ ಅರಿವು ಮೂಡಿಸುವ ಮುಖಾಂತರ ಭೂಮಿಯನ್ನು ಮತ್ತೆ ಸ್ವರ್ಗವಾಗಿ ಮಾಡಬೇಕು ಅಂತ ನನ್ನ ಮಹಾದೊಡ್ಡ ಕನಸು.
ಮುಕ್ತಿಹಳ್ಳಿ ಸರ್, ಮುಕ್ತಿಹಳ್ಳಿ ಗ್ರಾಮ ಪಂಚಾಯತ್.
ನಮ್ಮ
ಈ ಡೆಂಟಲ್ ಡಾಕ್ಟ್ರು ಸುಂದರ್ ಗೌಡ ಅವರು ನಮಗೆ ಒಂದು 2 ವಾರದಿಂದ ನಮ್ಮ ಮೂಕ್ತಿಹಳ್ಳಿ ಪಂಚಾಯತಿನ ಒಂದು ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಪಂಚಾಯತಿ ಮಾಡಬೇಕು, ನೀವೆಲ್ಲ ಸಹಕರಿಸಿ ಅಂತೇಳಿ ನಮಗೆ ಫೋನ್ ಮಾಡ್ತಾಯಿದ್ರು. ಅವ್ರು ಇವತ್ತು ಬಂದು ಒಂದು ಅರಿವು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ಇವರು ಇಂಥ ಒಂದು ಇಳಿ ವಯಸ್ಸಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಅಂದರೆ ತುಂಬಾ ಹೆಮ್ಮೆ ಆಗುತ್ತೆ. ಅವರ ಮನಸ್ಥಿತಿ ಹೇಗಿದೆ ಅಂತೇಳಿ ನಮ್ಗೆ ನಿಜವಾಗ್ಲೂ ನಮಗೆ ಖುಷಿ ಆಯಿತು. ಎಲ್ಲರೂ ಸಹ ಇವರಿಗೆ ಸಹಕಾರ ಮಾಡಬೇಕು. ಈ ಒಂದು ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಪಂಚಾಯತಿ ಮಾಡಲಿಕ್ಕೆ ನಾವು ಇಲ್ಲಿ ನಮ್ಮ ಪಂಚಾಯತ್ ಇವ್ರ ಕಡೆಯಿಂದ ನಾವೊಂದು ಒಂದು ಒಂದು ಮಾದರಿ ಆಗಬೇಕು ಇದು ಈ ಕಾರ್ಯಕ್ರಮ ಅಂತೇಳಿ ನಮ್ಮ ಆಸೆ ಇದೆ. ಇದಕ್ಕೆ ನಮ್ಮ ಪಂಚಾಯತಿ ವತಿಯಿಂದ ಏನೇನು ನಮ್ಮ ಪಂಚಾಯತಿ ಆಶಾ ವರ್ಕರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಂಘದ ಪದಾಧಿಕಾರಿಗಳು, ಎಲ್ಲ ಸಂಘದ ಮತ್ತು ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿಬಿಟ್ಟು ಒಂದು ಪ್ಲಾಸ್ಟಿಕ್ ಸ್ವಚ್ಛತಾ ಕಾರ್ಯಕ್ರಮನ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ನಾವು ಇವ್ರಿಗೆ ಸಹಕಾರ ಮಾಡ್ತೀವಿ, ಇವರ ಒಂದು ಗುರಿಗೆ ಯಶಸ್ವಿ ಸಿಗೋಂಗೆ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಆಡಳಿತ ಅಧಿಕಾರಿಗಳು, ಅರಣ್ಯ ಇಲಾಖೆಯವರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.